ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕೆಎಸ್ ರಾಜಣ್ಣ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದುಕೊಂಡಿರುವಂತಹ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರಿಗೆ ನಾಗರಿಕ ಅಭಿನಂದನಾ ಸಮಾರಂಭವನ್ನು ಜೂನ್ 22ರಂದು ಮಧ್ಯಾಹ್ನ 2:30ಕ್ಕೆ ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಅಭಿನಂದನಾ ಸಮಿತಿಯ ಅಧ್ಯಕ್ಷ ಕೆಟಿ ಹನುಮಂತು ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೆಎಸ್ ರಾಜಣ್ಣ ಅವರು ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದವರಾಗಿದ್ದು ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ದಕ್ಕಿರುವುದು ಮಂಡ್ಯ ಜಿಲ್ಲೆಗೆ ಸಂದ ಗೌರವವಾಗಿದೆ ಎಂದರು. ರಾಜಣ್ಣ ಅವರು 11 ತಿಂಗಳ ಮಗುವಾಗಿದ್ದಾಗಲೇ ಪೋಲಿಯೋ ಪೀಡಿತರಾಗಿದ್ದು, ಆದರೆ ಛಲ ಬಿಡದೆ ಸಾಧನೆ ಮಾಡಿದ್ದಾರೆ. ವಿಕಲಚೇತನರಿಗಾಗಿ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ ಎಂದು ನುಡಿದರು. ಮೀರಾ ಶಿವಲಿಂಗಯ್ಯ ಅವರು ಕೆನಡಾ ದೇಶದಲ್ಲಿ ಕಂಪ್ಯೂಟರ್ ಕಲಿತು ಅಲ್ಲಿಂದ ಮಂಡ್ಯಕ್ಕೆ ಕಂಪ್ಯೂಟರ್ ತಂದು ಹಲವಾರು ಮಂದಿಗೆ ಪ್ರಯೋಜನವಾಗುವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಸಮಾಜದ ಎಲ್ಲಾ ರಂಗದಲ್ಲೂ ಕೆಲಸ ಮಾಡಿದ್ದಾರೆ. ವಿದ್ಯಾದಾನದ ಜೊತೆಗೆ ಅನ್ನದಾನ ಮಾಡುತ್ತಿದ್ದಾರೆ. ಅವರಿಗೆ ಗೌರವ ಡಾಕ್ಟರೇಟ್ ದೊರೆತಿರುವುದು ಸಂತೋಷದ ವಿಚಾರವಾಗಿದ್ದು, ಹೀಗಾಗಿ ಅವರನ್ನ ಅಭಿನಂದಿಸಲಾಗ್ತಾ ಇದೆ ಎಂದರು. ಅಂದು ನಡೆಯುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಹಿಸಲಿದ್ದು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸಮಾರಂಭ ಉದ್ಘಾಟಿಸಲಿದ್ದಾರೆ. ನಾಡೋಜ ಉಡೆ ಪಿ ಕೃಷ್ಣ ಹಾಗೂ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅಭಿನಂದಿತರನ್ನ ಗೌರವಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು, ಚಿಕ್ಕಮಗಳೂರು ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕಿ ಡಾಕ್ಟರ್ ಎಚ್ಪಿ ಮಂಜುಳಾ, ಕರ್ನಾಟಕ ವಿಕಲಚೇತನರ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಎಂಎಸ್ ಚಲುವರಾಜು ಭಾಗವಹಿಸಲಿದ್ದಾರೆ ಎಂದರು.
22ನೇ ತಾರೀಕು ಶನಿವಾರ ಮಧ್ಯಾಹ್ನ 2:30 ಗಂಟೆಗೆ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ನಮ್ಮ ಮಂಡ್ಯದ ಎರಡು ಚೇತನಗಳಿಗೆ ಒಂದು ಅಭಿನಂದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಮೊದಲನೇದಾಗಿ ರಾಜಣ್ಣವರು ಇತ್ತೀಚೆಗೆ ಕೇಂದ್ರ ಸರ್ಕಾರದ ಪ್ರತಿಷ್ಠಿತ ನಾಗರಿಕ ಪ್ರಶಸ್ತಿಯಾದಂಥ ಪದ್ಮಶ್ರೀ ಪ್ರಶಸ್ತಿನ ಪಡ್ಕೊಂಡಿದ್ದಾರೆ. ಇನ್ನೊಬ್ಬರು ಮೇಡಮ್ನವರು, ನಮ್ಮ ಮೀರಾ ಶಿವಲಿಂಗಯ್ಯ ಮೇಡಮ್ನವರು, ಅವರಿಗೆ ನಮ್ಮ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ. ಇವರಿಬ್ಬರನ್ನೂ ಕೂಡ ನಾವು ಅಭಿನಂದಿಸಬೇಕು ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಅಂತೇಳಿ ತೀರ್ಮಾನ ಮಾಡಿ ನಾವು ಒಂದು ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ಅಂತೇಳಿ ಮಾಡಿಕೊಂಡು ಆ ಸಮಿತಿ ಮುಖಾಂತರ ಈ ಹಿರಿಯ ಚೇತನಗಳನ್ನು ನಾವು ಅಭಿನಂದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಈಗಾಗಲೇ ರಾಜಣ್ಣವ್ರ ಬಗ್ಗೆ ಆಗಲಿ ಮೇಡಮ್ನವ್ರ ಬಗ್ಗೆ ಆಗಲಿ ಹೆಚ್ಚು ಹೇಳುವಂಥ ವಿಚಾರ ಏನಿಲ್ಲ. ರಾಜಣ್ಣವರು ಇಲ್ಲೇ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಗ್ರಾಮದವರು, ಅಂದರೆ ನನ್ನೂರಿನವರೇ. ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಿಜವಾಗಲೂ ಕೂಡ ಇಡೀ ಜಿಲ್ಲೆಗೆ ಸಂದಂಥ ಗೌರವ ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅವರು ವಿಕಲಚೇತನರಾದರೂ ಕೂಡ ಅವರು 11ನೇ ತಿಂಗಳಿಗೆ ಅವ್ರಿಗೆ ಪೋಲಿಯೋ ಪೀಡಿತರಾಗಿ ಎರಡು ಕಾಲು ಎರಡು ಕೈ ಎರಡೂ ಕೂಡ ಅವ್ರಿಗೆ ಕಳ್ಕೊತಾರೆ. ಅಂಥದ್ರಲ್ಲೂ ಕೂಡ ಛಲ ಬಿಡದೆ, ಈಗ ನಿಮ್ಗೊಂದು ಗಾದೆ ಹೇಳ್ತಾರೆ, ಅಂಗವಿಕಲತೆ ಶಾಪ ಅಲ್ಲ ವರ ಅಂತ. ನಮ್ಮ ರಾಜಣ್ಣವರು ಅದನ್ನು ಶಾಪ ಮಾಡ್ಕೊಳ್ಳಿಲ್ಲ, ವರ ಮಾಡ್ಕೊಂಡ್ರು ಈ ಅಂಗವಿಕಲತೆಯನ್ನು. ಯಾಕೆಂತಂದರೆ ದೇವರು ಈ ಅಂಗವಿಕಲರಿಗೆ ಒಂದಲ್ಲ ಒಂದು ವಿಭಿನ್ನ ಸಾಮರ್ಥ್ಯವನ್ನು ಕೊಟ್ಟಿರ್ತಾನೆ. ಅದನ್ನು ಕೆಲವರು ಸದುಪಯೋಗ ಪಡಿಸ್ಕೋತಾರೆ, ಕೆಲವರು ಪಡಿಸ್ಕೊಳ್ಳಲ್ಲ. ಆದರೆ ರಾಜಣ್ಣವರು ಅವರು ಅದನ್ನು ಸದುಪಯೋಗ ಪಡಿಸ್ಕೊಂಡು ಅದು ಅಂಗವಿಕಲರಿಗೆ, ವಿಕಲಚೇತನರಿಗೆ ಅವರ ಶಕ್ತಿ ಮೀರಿ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅವರು ಕ್ರೀಡಾಪಟು ಕೂಡ ಹೌದು. ನಿಜವಾಗಲೂ ಕೂಡ ಅವರಿಗೆ ಸಂದಿರ್ತಕ್ಕಂಥ ಗೌರವ ಇಡೀ ಜಿಲ್ಲೆಗೆ ಸಂದಿರ್ತಕ್ಕಂಥ ಗೌರವ. ಹಾಗಾಗಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ನಮ್ಮ ರಾಜಣ್ಣವ್ರನ್ನ ಗುರುತಿಸಿ ಅವರಿಗೆ ಪದ್ಮಶ್ರೀಯನ್ನು ನೀಡಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯವಾದಂಥ ಕೆಲಸ. ಹಾಗಾಗಿ ಅವರಿಗೆ ನಮ್ಮ ನಾಗರಿಕ ಅಭಿನಂದನಾ ಸಮಿತಿಯಿಂದ ಅಭಿನಂದಿಸ್ತಕ್ಕಂಥದ್ದು. ಮತ್ತು ನಮ್ಮ ಮೇಡಮ್ ಮೀರಾ ಶಿವಲಿಂಗನ ಬಗ್ಗೆ ತಮಗೆಲ್ಲ ನಾನು ಹೆಚ್ಚು ಹೇಳುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಯಾಕೆಂತಂದರೆ ಮೇಡಮ್ಮು ಕೆನಡಾದಲ್ಲೋಗಿ ಕಂಪ್ಯೂಟ್ರ್ ಕಲ್ತರು. ಅಲ್ಲಿ ಕಂಪ್ಯೂಟ್ರ್ ಕಲ್ತ ಮೇಲೆ ಅವರು ಅಲ್ಲೇ ಉದ್ಯೋಗವನ್ನು ಹುಡ್ಕೊಂಡು ಅಲ್ಲೇ ಆರಾಮಾಗಿ ಒಳ್ಳೆ ಜೀವನ ನಡೆಸ್ಬೋದಾಯಿತು. ಆದರೂ ಕೂಡ ನನ್ನ ಜಿಲ್ಲೆಗೆ ಏನಾದರೂ ಕೂಡ ನಾನು ಮಾಡಬೇಕು ಅಂತೇಳಿ ಅವರು ಅಲ್ಲಿಂದಲೇ 4 ಕಂಪ್ಯೂಟ್ರನ್ನ ತಂದು ಮಂಡ್ಯದಲ್ಲಿ ಪ್ರಥಮವಾಗಿ ಕಂಪ್ಯೂಟ್ರನ್ನ ತಂದು ನಮ್ಮ ಮಂಡ್ಯದ ಮಕ್ಕಳಿಗೆ ಕಂಪ್ಯೂಟ್ರ್ ಜ್ಞಾನವನ್ನು ಬೆಳೆಸಲಿಕ್ಕೆ ಸಹಾಯ ಮಾಡಿದಂಥವ್ರು ನಮ್ಮ ಮೇಡಮ್ ಮೀರಾ ಶಿವಲಿಂಗಯ್ಯನವರು. ಮತ್ತು ಅದ್ರ ಜೊತೆಗೆ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ಕೂಡ ಮೂಡಿಸಿದ್ದಾರೆ. ಶೈಕ್ಷಣಿಕ ರಂಗ ಆಗ್ಬೋದು, ಮತ್ತು ಸಾಂಸ್ಕೃತಿಕ ರಂಗ ಆಗ್ಬೋದು, ಮತ್ತು ಸಮಾಜ ಸೇವೆ ಆಗ್ಬೋದು, ಮತ್ತು ಎಲ್ಲ ರಂಗಗಳಲ್ಲೂ ಅವರು ಭಾಳಷ್ಟು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಭಾಳಷ್ಟು ಮಕ್ಕಳಿಗೆ ವಿದ್ಯಾದಾನದ ಜೊತೆಗೆ ಭಾಳಷ್ಟು ಜನರಿಗೆ ಅನ್ನದಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಮೈಸೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಬಂದಿದೆ. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಸದರು ಮತ್ತು ಕೇಂದ್ರ ಸಚಿವರಾದಂಥ HD Kumaraswamy ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೋತಾ ಇದ್ದಾರೆ. ಮತ್ತು ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದಂಥ ಚೆಲುವರಾಯಸ್ವಾಮಿಯವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಮತ್ತು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರಾದಂಥ ನಾಡೋಜ ಊಡೆ ಪಿ ಕೃಷ್ಣ ಅಂತೇಳಿ ಅವರಿಬ್ಬರೂ ಕೂಡ ಇಬ್ಬರನ್ನು ಕೂಡ ಅಭಿನಂದಿಸಲಿಕ್ಕೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, CEO, SP ಸಾಹೇಬರು ಮತ್ತು ಅಡಿಷನಲ್ DC ಅವರು, ಇವರು ಈ ಕಾರ್ಯಕ್ರಮದಲ್ಲಿ, ಮತ್ತು ಮಂಜುಳಾ ಮೇಡಮ್ ಅಂತೇಳಿ ಇಲ್ಲೇ ಉಪನಿರ್ದೇಶಕರಾಗಿದ್ದರು ಮಂಡ್ಯದಲ್ಲಿ, ಈಗ ಅವರು ಪ್ರಸ್ತುತ ಚಿಕ್ಕಮಗಳೂರಲ್ಲಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಇವರಿಬ್ಬರನ್ನ ಕುರಿತು ಅಭಿನಂದನಾ ನುಡಿಯನ್ನು ನಮ್ಮ ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟದ ಅಧ್ಯಕ್ಷರಾದಂಥ ಡಾಕ್ಟರ್ MS Cheluvaraj ಅವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಶಾಸಕರಾದಂಥ ನಮ್ಮ ರವಿಕುಮಾರ ಗೌಡ ಗಣಿಗ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಮತ್ತು ಇನ್ನೂ ಭಾಳಷ್ಟು ಜನ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿ ನಾವೆಲ್ಲರಲ್ಲೂ ಕೇಳ್ಕೊತಾ.
ಸುದ್ದಿಗೋಷ್ಠಿಯಲ್ಲಿ ಅಭಿನಂದನಾ ಸಮಿತಿಯ ಉಪಾಧ್ಯಕ್ಷೆ ಸುಜಾತ ಕೃಷ್ಣ, ಮಾಧ್ಯಮ ಕಾರ್ಯದರ್ಶಿ D Devaraja Koppa, Karasavadi Mahadevu, Kilara Krishnegowda, MR Manju, HS Mallesh ಉಪಸ್ಥಿತರಿದ್ದರು.